ಜಪಾನ್ನಲ್ಲಿ ಒಂದು ಘಟನೆ ನಡೀತು. ಒಂದು ಪುಟ್ಟ ಸೈನ್ಯ, ಆ ಸೈನ್ಯಕ್ಕೆ ಒಬ್ಬ ನಾಯಕ. ಆ ನಾಯಕ ಮತ್ತು ಸೈನ್ಯ ಇಬ್ಬರೂ ನಂಬುವಂಥ ಒಬ್ಬ ದೇವತೆ, ಒಂದು ದೇವಸ್ಥಾನ. ಒಂದು ಸಲ ಬಹುದೊಡ್ಡ ಸೈನ್ಯ ಇವರ ಮೇಲೆ ಆಕ್ರಮಣ ಮಾಡಲಿಕ್ಕೆ ಬರುತ್ತೆ. ಆಗ ಆ ನಾಯಕ ಹೇಳ್ತಾನೆ, ನೋಡಿ, ಅವರದ್ದು ಬಹಳ ದೊಡ್ಡ ಸೈನ್ಯ, ನಮಗಿಂತ ಹತ್ತು ಪಟ್ಟು ದೊಡ್ಡದಿದೆ, ಆದರೆ ಯುದ್ಧ ಮಾಡಲೇಬೇಕು, ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ನಮಗೆ. ಈ ಯುದ್ಧದಲ್ಲಿ ಸೋಲ್ತೀವೋ ಗೆಲ್ತೀವೋ ಅದು ಬೇರೆ ವಿಚಾರ, ಆದರೆ ಯುದ್ಧವಂತೂ ಮಾಡಲೇಬೇಕು. ಹಾಗಾಗಿ ಯುದ್ಧವನ್ನು ಮಾಡೋಣ, ಯುದ್ಧವನ್ನು ಮಾಡೋಕೆ ಅನುಮತಿಯನ್ನು ಬೇಡೋಣ ಹಾಗೂ ವಿಜಯವನ್ನು ಬೇಡೋಣ, ಬನ್ನಿ ದೇವರ ಹತ್ರ ಅಂತ ಹೇಳಿ ಆ ಪುಟ್ಟ ಸೈನ್ಯವನ್ನು ಕರ್ಕೊಂಡು ಹೋಗಿ ದೇವಸ್ಥಾನದ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಎಲ್ಲ ಸಲ್ಲಿಸಿ ಕೊನೆಗೆ ಒಂದು ನಾಣ್ಯ ತೆಗಿತಾನೆ. ಆ ನಾಣ್ಯ ತೆಗೆದು ಹೇಳ್ತಾನೆ, ನೋಡಿ, ದೇವರನ್ನು ನಿಮ್ಮ ಮುಂದೆ ಕೇಳ್ತಾ ಇದ್ದೇನೆ ನಾನು, ನಮಗೆ ವಿಜಯ ದೊರೆಯುವುದಾದರೆ ಹೆಡ್, ತಲೆ, ಅದು ಕಂಡುಬರಲಿ. ಅಕಸ್ಮಾತ್ ಸೋಲ್ತೇವೆ ಅಂದರೆ ಟೇಲ್, ಹಿಂಭಾಗ, ಅದು ಕಾಣಲಿ, ತೊಂದರೆ ಇಲ್ಲ. ಈಗ ನಾಣ್ಯವನ್ನು ಚಿಮ್ಮುತ್ತೇನೆ, ನಾವೆಲ್ಲರೂ ಒಂದೇ ಮನಸ್ಸಿಂದ ನಮಗೆ ವಿಜಯ ದೊರೆಯಲಿ ಅಂತ ಭಾವಿಸೋಣ ಅಂತ ಹೇಳಿ ನಾಣ್ಯವನ್ನು ಚಿಮ್ತಾನೆ. ನಾಣ್ಯ ಮೇಲಕ್ಕೆ ಹೋಗಿ ಕೆಳಕ್ಕೆ ಬಂದು ಬೀಳುತ್ತೆ. ಬಂದು ನೋಡು ಅಂತ ಒಬ್ಬ ಸೈನಿಕನನ್ನು ಕರೀತಾನೆ. ಆ ಸೈನಿಕ ಬಂದು ನೋಡಿ, ಓ ಹೆಡ್ ಬಿದ್ದಿದೆ, ಹೆಡ್ ಬಿದ್ದಿದೆ ಅಂತ ಹೇಳ್ತಾನೆ. ಆ ನಾಣ್ಯವನ್ನು ತೆಗೆದು ಜೇಬಿಗೆ ಹಾಕ್ಕೊಂಡು ಹೇಳ್ತಾನೆ ಆ ದಂಡನಾಯಕ, ದೇವರ ಅಪ್ಪಣೆ ಅನುಮತಿ ಸಿಕ್ಕಿದೆ ನಮಗೆ, ವಿಜಯ ನಮಗೆ ಕಟ್ಟಿಟ್ಟ ಬುತ್ತಿ, ಹಾಗಾಗಿ ಮನಸ್ಸಲ್ಲಿ ಯಾವುದೇ ಅನುಮಾನ ಇಟ್ಕೋಬೇಡಿ, ವೀರಾವೇಶದಿಂದ ಹೋರಾಡಿ, ಗೆದ್ದರೆ ಗೆಲುವು, ಬದುಕಿದರೆ ಗೆಲುವು, ಸತ್ತರೆ ಸ್ವರ್ಗ. ಹಾಗಾಗಿ ಎಲ್ಲರೂ ಒಂದೇ ಮನಸ್ಸಿಂದ ಹೋರಾಡೋಣ ಬನ್ನಿ ಅಂತ ಹೇಳಿ ಆ ಪುಟ್ಟ ಸೈನ್ಯವನ್ನು ಕಡ್ಕೊಂಡು ಬಿರುಗಾಳಿಯ ಹಾಗೆ ನುಗ್ತಾನೆ ಆ ದೊಡ್ಡ ಸೈನ್ಯದ ಮೇಲೆ. ಆ ಪುಟ್ಟ ಸೈನ್ಯಕ್ಕೆ ದೇವರ ಅಪ್ಪಣೆಯ ಮೇಲೆ, ಅನುಮತಿಯ ಮೇಲೆ, ಆಶೀರ್ವಾದದ ಮೇಲೆ ನಂಬಿಕೆ ಇರುತ್ತೆ. ಗೆಲುವು ನಮ್ಮದೇ ಅಂತ ಹೇಳಿದ್ದಾರೆ, ಹಾಗಾಗಿ ಗೆಲುವನ್ನು ಪಡೆಯಲೇಬೇಕು ಅಂತ ಹೇಳಿ ಅಷ್ಟು ವೀರಾವೇಶದಿಂದ ಹೋರಾಡಿ ಆ ದೊಡ್ಡ ಸೈನ್ಯ ಚೆಲ್ಲಾಪಿಲ್ಲಿ ಆಗುವ ಹಾಗೆ ಮಾಡ್ತಾರೆ. ಹೆಚ್ಚು ನಷ್ಟವೇನೂ ಆಗಿರೋಲ್ಲ ಇವರ ಕಡೆಗೆ, ವಿಜಯ ಸಿಕ್ಕಿರುತ್ತೆ.